SIT ನಿನ್ನೆ ಉಜಿರೆ ಮೂಲದ ಡೆಂಟಲ್ ಆಸ್ಪತ್ರೆಗೆ ಹೋಗಿದ್ರು ಅನ್ನುವಂತ ಮಾಹಿತಿ. SIT ತನಿಖೆಗೂ ಡೆಂಟಲ್ ಕ್ಲಿನಿಕ್ಗೂ ಏನ್ ಸಂಬಂಧ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಬುರುಡೆಗೂ ಡೆಂಟಲ್ ಆಸ್ಪತ್ರೆ ಭೇಟಿಗೂ ಹಾಗಾದ್ರೆ ಲಿಂಕ್ ಏನು? ರಿಪಬ್ಲಿಕ್ ಕನ್ನಡದ ಬಳಿ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿ ಇದೆ. ಡೆಂಟಲ್ ಕ್ಲಿನಿಕ್ ಹೋಗಿದ್ ಯಾಕೆ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಸಾಕಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. SIT ತನಿಖೆ ಒಂದು ಕಡೆ ನಡೀತಾ ಇದೆ, ಈ ಡೆಂಟಲ್ ಕ್ಲಿನಿಕ್ ಹೋಗಿರೋದ್ ಯಾಕೆ ಅನ್ನೋ ಪ್ರಶ್ನೆ. ಡೆಂಟಲ್ ಕ್ಲಿನಿಕ್ಗೂ ಈ ತನಿಖೆಗೂ ಏನಾದ್ರೂ ಸಂಬಂಧ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇರೋದು. ಒಂದಷ್ಟು ತನಿಖೆಗಳು ಚುರುಕುಗೊಳ್ತಾ ಇದೆ. ಅದರ ಜೊತೆಯಲ್ಲಿ SIT ಈಗ ತನಿಖೆಯನ್ನ ನಡೆಸ್ತಾ ಇದೆ. ಆ ಸಂದರ್ಭದಲ್ಲಿ ಡೆಂಟಲ್ ಕ್ಲಿನಿಕ್ ಹೋಗಿದ್ರು ಅನ್ನುವಂತ ಮಾಹಿತಿ. ಡೆಂಟಲ್ SIT ನಿನ್ನೆ ಉಜಿರೆ ಮೂಲದ ಡೆಂಟಲ್ ಆಸ್ಪತ್ರೆಗೆ ಹೋಗಿದ್ರು ಅನ್ನುವಂತ ಮಾಹಿತಿ. SIT ತನಿಖೆಗೂ ಡೆಂಟಲ್ ಕ್ಲಿನಿಕ್ಗೂ ಏನ್ ಸಂಬಂಧ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಬುರುಡೆಗೂ ಡೆಂಟಲ್ ಆಸ್ಪತ್ರೆ ಭೇಟಿಗೂ ಹಾಗಾದ್ರೆ ಲಿಂಕ್ ಏನು? ರಿಪಬ್ಲಿಕ್ ಕನ್ನಡದ ಬಳಿ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿ ಇದೆ. ಡೆಂಟಲ್ ಕ್ಲಿನಿಕ್ ಹೋಗಿದ್ ಯಾಕೆ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಸಾಕಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. SIT ತನಿಖೆ ಒಂದು ಕಡೆ ನಡೀತಾ ಇದೆ, ಈ ಡೆಂಟಲ್ ಕ್ಲಿನಿಕ್ ಹೋಗಿರೋದ್ ಯಾಕೆ ಅನ್ನೋ ಪ್ರಶ್ನೆ. ಡೆಂಟಲ್ ಕ್ಲಿನಿಕ್ಗೂ ಈ ತನಿಖೆಗೂ ಏನಾದ್ರೂ ಸಂಬಂಧ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇರೋದು. ಒಂದಷ್ಟು ತನಿಖೆಗಳು ಚುರುಕುಗೊಳ್ತಾ ಇದೆ. ಅದರ ಜೊತೆಯಲ್ಲಿ SIT ಈಗ ತನಿಖೆಯನ್ನ ನಡೆಸ್ತಾ ಇದೆ. ಆ ಸಂದರ್ಭದಲ್ಲಿ ಡೆಂಟಲ್ ಕ್ಲಿನಿಕ್ ಹೋಗಿದ್ರು ಅನ್ನುವಂತ ಮಾಹಿತಿ. ಡೆಂಟಲ್ SIT ನಿನ್ನೆ ಉಜಿರೆ ಮೂಲದ ಡೆಂಟಲ್ ಆಸ್ಪತ್ರೆಗೆ ಹೋಗಿದ್ರು ಅನ್ನುವಂತ ಮಾಹಿತಿ. SIT ತನಿಖೆಗೂ ಡೆಂಟಲ್ ಕ್ಲಿನಿಕ್ಗೂ ಏನ್ ಸಂಬಂಧ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಬುರುಡೆಗೂ ಡೆಂಟಲ್ ಆಸ್ಪತ್ರೆ ಭೇಟಿಗೂ ಹಾಗಾದ್ರೆ ಲಿಂಕ್ ಏನು? ರಿಪಬ್ಲಿಕ್ ಕನ್ನಡದ ಬಳಿ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿ ಇದೆ. ಡೆಂಟಲ್ ಕ್ಲಿನಿಕ್ ಹೋಗಿದ್ ಯಾಕೆ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಸಾಕಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. SIT ತನಿಖೆ ಒಂದು ಕಡೆ ನಡೀತಾ ಇದೆ, ಈ ಡೆಂಟಲ್ ಕ್ಲಿನಿಕ್ ಹೋಗಿರೋದ್ ಯಾಕೆ ಅನ್ನೋ ಪ್ರಶ್ನೆ. ಡೆಂಟಲ್ ಕ್ಲಿನಿಕ್ಗೂ ಈ ತನಿಖೆಗೂ ಏನಾದ್ರೂ ಸಂಬಂಧ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇರೋದು. ಒಂದಷ್ಟು ತನಿಖೆಗಳು ಚುರುಕುಗೊಳ್ತಾ ಇದೆ. ಅದರ ಜೊತೆಯಲ್ಲಿ SIT ಈಗ ತನಿಖೆಯನ್ನ ನಡೆಸ್ತಾ ಇದೆ. ಆ ಸಂದರ್ಭದಲ್ಲಿ ಡೆಂಟಲ್ ಕ್ಲಿನಿಕ್ ಹೋಗಿದ್ರು ಅನ್ನುವಂತ ಮಾಹಿತಿ. ಡೆಂಟಲ್ SIT ನಿನ್ನೆ ಉಜಿರೆ ಮೂಲದ ಡೆಂಟಲ್ ಆಸ್ಪತ್ರೆಗೆ ಹೋಗಿದ್ರು ಅನ್ನುವಂತ ಮಾಹಿತಿ. SIT ತನಿಖೆಗೂ ಡೆಂಟಲ್ ಕ್ಲಿನಿಕ್ಗೂ ಏನ್ ಸಂಬಂಧ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಬುರುಡೆಗೂ ಡೆಂಟಲ್ ಆಸ್ಪತ್ರೆ ಭೇಟಿಗೂ ಹಾಗಾದ್ರೆ ಲಿಂಕ್ ಏನು? ರಿಪಬ್ಲಿಕ್ ಕನ್ನಡದ ಬಳಿ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿ ಇದೆ.
ಡೆಂಟಲ್ ಕ್ಲಿನಿಕ್ ಹೋಗಿದ್ ಯಾಕೆ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಸಾಕಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. SIT ತನಿಖೆ ಒಂದು ಕಡೆ ನಡೀತಾ ಇದೆ, ಈ ಡೆಂಟಲ್ ಕ್ಲಿನಿಕ್ ಹೋಗಿರೋದ್ ಯಾಕೆ ಅನ್ನೋ ಪ್ರಶ್ನೆ. ಡೆಂಟಲ್ ಕ್ಲಿನಿಕ್ಗೂ ಈ ತನಿಖೆಗೂ ಏನಾದ್ರೂ ಸಂಬಂಧ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇರೋದು. ಒಂದಷ್ಟು ತನಿಖೆಗಳು ಚುರುಕುಗೊಳ್ತಾ ಇದೆ. ಅದರ ಜೊತೆಯಲ್ಲಿ SIT ಈಗ ತನಿಖೆಯನ್ನ ನಡೆಸ್ತಾ ಇದೆ. ಆ ಸಂದರ್ಭದಲ್ಲಿ ಡೆಂಟಲ್ ಕ್ಲಿನಿಕ್ ಹೋಗಿದ್ರು ಅನ್ನುವಂತ ಮಾಹಿತಿ. ಡೆಂಟಲ್ SIT ನಿನ್ನೆ ಉಜಿರೆ ಮೂಲದ ಡೆಂಟಲ್ ಆಸ್ಪತ್ರೆಗೆ ಹೋಗಿದ್ರು ಅನ್ನುವಂತ ಮಾಹಿತಿ. SIT ತನಿಖೆಗೂ ಡೆಂಟಲ್ ಕ್ಲಿನಿಕ್ಗೂ ಏನ್ ಸಂಬಂಧ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಬುರುಡೆಗೂ ಡೆಂಟಲ್ ಆಸ್ಪತ್ರೆ ಭೇಟಿಗೂ ಹಾಗಾದ್ರೆ ಲಿಂಕ್ ಏನು? republic kannada ದ ಬಳಿ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿ ಇದೆ. ಡೆಂಟಲ್ ಕ್ಲಿನಿಕ್ ಹೋಗಿದ್ ಯಾಕೆ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಸಾಕಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. SIT ತನಿಖೆ ಒಂದು ಕಡೆ ನಡೀತಾ ಇದೆ, ಈ ಡೆಂಟಲ್ ಕ್ಲಿನಿಕ್ ಹೋಗಿರೋದ್ ಯಾಕೆ ಅನ್ನೋ ಪ್ರಶ್ನೆ. ಡೆಂಟಲ್ ಕ್ಲಿನಿಕ್ಗೂ ಈ ತನಿಖೆಗೂ ಏನಾದ್ರೂ ಸಂಬಂಧ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇರೋದು. ಒಂದಷ್ಟು ತನಿಖೆಗಳು ಚುರುಕುಗೊಳ್ತಾ ಇದೆ. ಅದರ ಜೊತೆಯಲ್ಲಿ SIT ಈಗ ತನಿಖೆಯನ್ನ ನಡೆಸ್ತಾ ಇದೆ. ಆ ಸಂದರ್ಭದಲ್ಲಿ ಡೆಂಟಲ್ ಕ್ಲಿನಿಕ್ ಹೋಗಿದ್ರು ಅನ್ನುವಂತ ಮಾಹಿತಿ. ಡೆಂಟಲ್ SIT ನಿನ್ನೆ ಉಜಿರೆ ಮೂಲದ ಡೆಂಟಲ್ ಆಸ್ಪತ್ರೆಗೆ ಹೋಗಿದ್ರು ಅನ್ನುವಂತ ಮಾಹಿತಿ. SIT ತನಿಖೆಗೂ ಡೆಂಟಲ್ ಕ್ಲಿನಿಕ್ಗೂ ಏನ್ ಸಂಬಂಧ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಬುರುಡೆಗೂ ಡೆಂಟಲ್ ಆಸ್ಪತ್ರೆ ಭೇಟಿಗೂ ಹಾಗಾದ್ರೆ ಲಿಂಕ್ ಏನು? republic kannada ದ ಬಳಿ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿ ಇದೆ. ಡೆಂಟಲ್ ಕ್ಲಿನಿಕ್ ಹೋಗಿದ್ ಯಾಕೆ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಸಾಕಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. SIT ತನಿಖೆ ಒಂದು ಕಡೆ ನಡೀತಾ ಇದೆ, ಈ ಡೆಂಟಲ್ ಕ್ಲಿನಿಕ್ ಹೋಗಿರೋದ್ ಯಾಕೆ ಅನ್ನೋ ಪ್ರಶ್ನೆ. ಡೆಂಟಲ್ ಕ್ಲಿನಿಕ್ಗೂ ಈ ತನಿಖೆಗೂ ಏನಾದ್ರೂ ಸಂಬಂಧ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇರೋದು. ಒಂದಷ್ಟು ತನಿಖೆಗಳು ಚುರುಕುಗೊಳ್ತಾ ಇದೆ. ಅದರ ಜೊತೆಯಲ್ಲಿ SIT ಈಗ ತನಿಖೆಯನ್ನ ನಡೆಸ್ತಾ ಇದೆ. ಆ ಸಂದರ್ಭದಲ್ಲಿ ಡೆಂಟಲ್ ಕ್ಲಿನಿಕ್ ಹೋಗಿದ್ರು ಅನ್ನುವಂತ ಮಾಹಿತಿ. ಡೆಂಟಲ್ SIT ನಿನ್ನೆ ಉಜಿರೆ ಮೂಲದ ಡೆಂಟಲ್ ಆಸ್ಪತ್ರೆಗೆ ಹೋಗಿದ್ರು ಅನ್ನುವಂತ ಮಾಹಿತಿ. SIT ತನಿಖೆಗೂ ಡೆಂಟಲ್ ಕ್ಲಿನಿಕ್ಗೂ ಏನ್ ಸಂಬಂಧ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಬುರುಡೆಗೂ ಡೆಂಟಲ್ ಆಸ್ಪತ್ರೆ ಭೇಟಿಗೂ ಹಾಗಾದ್ರೆ ಲಿಂಕ್ ಏನು? republic kannada ದ ಬಳಿ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿ ಇದೆ. ಡೆಂಟಲ್ ಕ್ಲಿನಿಕ್ ಹೋಗಿದ್ ಯಾಕೆ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಸಾಕಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. SIT ತನಿಖೆ ಒಂದು ಕಡೆ ನಡೀತಾ ಇದೆ, ಈ ಡೆಂಟಲ್ ಕ್ಲಿನಿಕ್ ಹೋಗಿರೋದ್ ಯಾಕೆ ಅನ್ನೋ ಪ್ರಶ್ನೆ. ಡೆಂಟಲ್ ಕ್ಲಿನಿಕ್ಗೂ ಈ ತನಿಖೆಗೂ ಏನಾದ್ರೂ ಸಂಬಂಧ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇರೋದು. ಒಂದಷ್ಟು ತನಿಖೆಗಳು ಚುರುಕುಗೊಳ್ತಾ ಇದೆ. ಅದರ ಜೊತೆಯಲ್ಲಿ SIT ಈಗ ತನಿಖೆಯನ್ನ ನಡೆಸ್ತಾ ಇದೆ. ಆ ಸಂದರ್ಭದಲ್ಲಿ ಡೆಂಟಲ್ ಕ್ಲಿನಿಕ್ ಹೋಗಿದ್ರು ಅನ್ನುವಂತ ಮಾಹಿತಿ. ಡೆಂಟಲ್ SIT ನಿನ್ನೆ ಉಜಿರೆ ಮೂಲದ ಡೆಂಟಲ್ ಆಸ್ಪತ್ರೆಗೆ ಹೋಗಿದ್ರು ಅನ್ನುವಂತ ಮಾಹಿತಿ. SIT ತನಿಖೆಗೂ ಡೆಂಟಲ್ ಕ್ಲಿನಿಕ್ಗೂ ಏನ್ ಸಂಬಂಧ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಬುರುಡೆಗೂ ಡೆಂಟಲ್ ಆಸ್ಪತ್ರೆ ಭೇಟಿಗೂ ಹಾಗಾದ್ರೆ ಲಿಂಕ್ ಏನು? republic kannada ದ ಬಳಿ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿ ಇದೆ. ಡೆಂಟಲ್ ಕ್ಲಿನಿಕ್ ಹೋಗಿದ್ ಯಾಕೆ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಸಾಕಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. SIT ತನಿಖೆ ಒಂದು ಕಡೆ ನಡೀತಾ ಇದೆ. ಈ ಡೆಂಟಲ್ ಕ್ಲಿನಿಕ್ ಹೋಗಿರೋದ್ ಯಾಕೆ ಅನ್ನೋ ಪ್ರಶ್ನೆ. ಡೆಂಟಲ್ ಕ್ಲಿನಿಕ್ಗೂ ಈ ತನಿಖೆಗೂ ಏನಾದ್ರೂ ಸಂಬಂಧ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇರೋದು. ಒಂದಷ್ಟು ತನಿಖೆಗಳು ಚುರುಕುಗೊಳ್ತಾ ಇದೆ. ಅದರ ಜೊತೆಯಲ್ಲಿ SIT ಈಗ ತನಿಖೆಯನ್ನ ನಡೆಸ್ತಾ ಇದೆ. ಆ ಸಂದರ್ಭದಲ್ಲಿ ಡೆಂಟಲ್ ಕ್ಲಿನಿಕ್ ಹೋಗಿದ್ರು ಅನ್ನುವಂತ ಮಾಹಿತಿ. ಡೆಂಟಲ್ SIT ನಿನ್ನೆ ಉಜಿರೆ ಮೂಲದ ಡೆಂಟಲ್ ಆಸ್ಪತ್ರೆಗೆ ಹೋಗಿದ್ರು ಅನ್ನುವಂತ ಮಾಹಿತಿ. SIT ತನಿಖೆಗೂ ಡೆಂಟಲ್ ಕ್ಲಿನಿಕ್ಗೂ ಏನ್ ಸಂಬಂಧ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಬುರುಡೆಗೂ ಡೆಂಟಲ್ ಆಸ್ಪತ್ರೆ ಭೇಟಿಗೂ ಹಾಗಾದ್ರೆ ಲಿಂಕ್ ಏನು? republic kannada ದ ಬಳಿ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿ ಇದೆ. ಡೆಂಟಲ್ ಕ್ಲಿನಿಕ್ ಹೋಗಿದ್ ಯಾಕೆ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಸಾಕಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. SIT ತನಿಖೆ ಒಂದು ಕಡೆ ನಡೀತಾ ಇದೆ. ಈ ಡೆಂಟಲ್ ಕ್ಲಿನಿಕ್ ಹೋಗಿರೋದ್ ಯಾಕೆ ಅನ್ನೋ ಪ್ರಶ್ನೆ. ಡೆಂಟಲ್ ಕ್ಲಿನಿಕ್ಗೂ ಈ ತನಿಖೆಗೂ ಏನಾದ್ರೂ ಸಂಬಂಧ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇರೋದು. ಒಂದಷ್ಟು ತನಿಖೆಗಳು ಚುರುಕುಗೊಳ್ತಾ ಇದೆ. ಅದರ ಜೊತೆಯಲ್ಲಿ SIT ಈಗ ತನಿಖೆಯನ್ನ ನಡೆಸ್ತಾ ಇದೆ. ಆ ಸಂದರ್ಭದಲ್ಲಿ ಡೆಂಟಲ್ ಕ್ಲಿನಿಕ್ ಹೋಗಿದ್ರು ಅನ್ನುವಂತ ಮಾಹಿತಿ.